ನಮಸ್ಕಾರ ಎಲ್ರಿಗೂ. ಬೀದರ್ನಲ್ಲಿರುವ ಮುಖ್ಯ ಪ್ರಮುಖವಾದ ಐ ಐತಿಹಾಸಿಕ ಸ್ಥಳಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಇನ್ನೊಂದು ಅಂದರೆ ಇದು ಗುರುನಾನಕ್. ಗುರುನಾನಕ್ ಇದು ಮಿನಿ ಪಂಜಾಬ್ ಅಂತಲೇ ಕರಿಬೋದು. ಇದು ಸಿಖ್ಖರ ಪವಿತ್ರ ಸ್ಥಳ ಗುರುನಾನಕ್ ಝೀರಾ. ಮತ್ತು ಇದು ಸಿಖ್ಖರ ಪವಿತ್ರ ಸ್ಥಳ ಆಗಿದೆ. ಕರ್ನಾಟಕದಲ್ಲಿಯೇ ಏಕೈಕ ಪ್ರಸಿದ್ಧ ಐತಿಹಾಸಿಕ ಸ್ಥಳ ಅಂತ ಕರಿಬೋದು. ದೂರದ ಪಂಜಾಬ್, ಹರಿಯಾಣ, ರಾಜಸ್ಥಾನ್ ಸೇರಿದಂತೆ ವಿದೇಶಗಳಿಂದಲೂ ಇಲ್ಲಿ ಜನರು ಬಹಳಷ್ಟು ಸಾಗರೋಪಾದಿಗಳಲ್ಲಿ ಹರಿದು ಬರ್ತಾರೆ. ಇದು ಸಿಖ್ಖರ ಪವಿತ್ರ ಸ್ಥಳ ಆಗಿದ್ದು ಇದನ್ನು ಗುರುದ್ವಾರ ಅಂತ ಕರೀತಾರೆ. ಇಲ್ಲಿನ ಗುರುದ್ವಾರವು ಸಿಖ್ಖರ ಧಾರ್ಮಿಕತೆಗೆ ಮತ್ತು ಅವರ ಪರಂಪರೆಗೆ ಅನುಗುಣವಾಗಿ ನಿರ್ಮಿಸಲಾಗಿದ್ದು, ಇದನ್ನು ಸಿಖ್ಖರ ಪ್ರಥಮ ಗುರುಗಳಾದ ಗುರುನಾನಕರಿಗೆ ಅರ್ಪಿಸಲಾಗಿದೆ. ಗುರುನಾನಕ್ ಅವರು ಒಂದು ಸಲ ಇಲ್ಲಿ ಬೀದರ್ಗೆ ಬಂದಾಗ ಇಲ್ಲಿ ಬಂದು ಅವರು ಕೂತ್ಕೊಂಡು ಹೋಗಿದ್ರು ಅಂತ ಕೂಡ ಇತಿಹಾಸ ಇದೆ.
ಶಿವಾನ್ಸ್ನಿಂದ ಶುರುವಾದ.
ಮತ್ತು ಇದು ಅಮೃತಕುಂಡ. ಅಮೃತಕುಂಡ ಇದು ಇಲ್ಲಿ ಆಗಬೇಕಾದ್ರೆ ಇದ್ರ ಬಗ್ಗೆ ಒಂದು ಮಾತು ನಾವು ಹೇಳಲೇಬೇಕು. ಅದು ಕೂಡ ಬಹಳಷ್ಟು ಅವರ ಶಕ್ತಿ ಬಗ್ಗೆ ಹೇಳುತ್ತೆ ಇದು. ಈ ವಿಷಯನ ನಾನು ಕೊನೆಯದಾಗಿ ಹೇಳ್ತೀನಿ ನೋಡಿ. ಗುರುದ್ವಾರನ ಒಳಗೆ ಪ್ರವೇಶ ಮಾಡಬೇಕಾದ್ರೆ ನಾವು ತಲೆ ಮೇಲೆ ಬಟ್ಟೆ ಇಲ್ಲದೆ, ಸೆರಗಿಲ್ಲದೆ ಹೋಗೋ ಹಾಗಿಲ್ಲ. ಮತ್ತು ಸಮವಸ್ತ್ರ ಅಂದರೆ ಫುಲ್ ಡ್ರೆಸ್ ಹಾಕ್ಕೊಂಡು ನಾವು ಹೋಗಬೇಕಾಗತ್ತೆ. ಸಿಖ್ಖರ ಪ್ರ ಪವಿತ್ರ ಸ್ಥಳ ಗುರುನಾನಕ್ ಝೀರಾ ಧಾರ್ಮಿಕತೆ ಮತ್ತು ಪರಂಪರೆಗೆ ಹೆಸರುವಾಸಿಯಾದ ದೇವಾಲಯ. ಇತಿಹಾಸಕಾರರ ಪ್ರಕಾರ ಗುರುನಾನಕರು ಧರ್ಮ ಪ್ರಚಾರದ ಸಮಯದಲ್ಲಿ ಬೀದರ್ಗೆ ಬಂದು ನೆಲೆಸಿದ್ದಲ್ಲದೆ ತಮ್ಮ ದಿವ್ಯಜ್ಞಾನದಿಂದ ಬಳಿಗೆ ಬಂದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಿದರು ಅಂತ ಹೇಳಲಾಗುತ್ತದೆ. ಒಂದು ಚಿಕ್ಕದಾಗಿ ನಾನು ಪರಿಚಯವನ್ನು ಗುರುನಾನಕ್ ಸಾಹೇಬ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬಹಳಷ್ಟು ಶಕ್ತಿಶಾಲಿ ಅಂದರೆ ದೇವರ ರೂಪದಲ್ಲಿಯೇ ಬಂದಂಥ ಈ ಗುರುನಾನಕರು ಎಲ್ಲ ಎಲ್ರಿಗೂ ಒಳ್ಳೆಯದನ್ನೇ ಮಾಡಿದ್ದಾರೆ ಅವರು. ಮತ್ತು ಬೀದರಲ್ಲಿ ಒಂದು ಸಮಯದಲ್ಲಿ ಬಹಳಷ್ಟು ಆಗಿನ ಕಾಲದಲ್ಲಿ ಅಂದರೆ ಹತ್ತೊಂಬತ್ತು ನೂರ ನಲವತ್ತ್ಮೂರು ನಲವತ್ತೊಂಬತ್ತು ಅಂತಾರೆ, ಆ ಸಮಯದಲ್ಲಿ ಬರಗಾಲ ಕೂಡ ಬಹಳಷ್ಟು ಇತ್ತು. ಆ ಬರಗಾಲ ಕೂಡ ನಿವಾರಣೆ ಮಾಡೋದಕ್ಕೆ ಅವರು ಅಲ್ಲಿ ಬಹಳಷ್ಟು ಅವರ ಪವಾಡಗಳನ್ನು ಕೂಡ ಅವರು ಮಾಡಿದ್ದಾರೆ.
ಒಳಗಡೆ ಗುರುನಾನಕರ ಒಳಗಡೆ ಫೋಟೋ ವಿಡಿಯೋ ಅಲೋ ಇಲ್ಲ. ಹಾಗಾಗಿ ನಾನು ಅವರ ಕೆಲವೊಂದು ವಿಡಿಯೋಗಳನ್ನು ಹೊರಗಡೆಯಿಂದನೇ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ದೊಡ್ಡ ಪ್ರಾಂಗಣ ಇದೆ. ಇಲ್ಲಿ ನೀವು ಬೀದರ್ನಲ್ಲಿ ಬಂದರೆ ರೂಮ್ಸ್ ಇದ್ದಾವೆ ಇರೋಕ್ಕೆ. ನೀವು ಆರಾಮಾಗಿ ಬಂದು ರೂಮ್ ಮಾಡಿಕೊಂಡು ಇಲ್ಲಿ ಎಲ್ಲ ದರ್ಶನ ಮಾಡಿಕೊಂಡು, ಇಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ಪ್ರಸಾದ ತಗೊಂಡು ನೀವು ಭಜನೆ ಎಲ್ಲ ಕೇಳಿ ಪ್ರವಾಸ ಮಾಡೋಕ್ಕೆ ಬಂದರೆ ಇದ್ದು ಹೋಗ್ಬೋದು ನೀವು. ಈ ತಲೆಗೆ ಬಟ್ಟೆ ಯಾರ್ಯಾರು ತಂದಿಲ್ಲ ತಲೆ ಕಟ್ಕೊಳ್ಳೋಕ್ಕೆ ಅಂದರೆ ಒಂದೊಂದು ವಸ್ತ್ರಗಳನ್ನು ಇಟ್ಟಿರ್ತಾರೆ ಹೊರಗಡೆ, ಅವು ತಗೊಂಡು ತಲೆ ಕಟ್ಕೊಂಡು ಹೋಗ್ಬೋದು. ಯಾರ್ಯಾರು ಗೊತ್ತಿದ್ದವರು ತಂದರೆ ಅದು ಹಾಕ್ಕೊಂಡು ಹೋಗ್ಬೋದು. ಸ್ಕಾರ್ಫು, ತಲೆಗೆ ಟೋಪಿ ಅಥವಾ ಅದು ದಸ್ತಿ ಇಟ್ಟಿರ್ತಾರಲ್ಲ ಅದು ಕಟ್ಕೊಂಡು, ಅದು ಕಂಪಲ್ಸರಿ ತಲೆ ಕಟ್ಕೊಂಡು ಹೋಗಲೇಬೇಕು ಅವ್ರ ದರ್ಶನ ಮಾಡಬೇಕಂದ್ರೆ. ಮತ್ತು ಇನ್ನೊಂದು ವಿಶೇಷತೆ ಅಂದರೆ ಕಾಲು ತೊಳ್ಕೊಂಡೇ ಹೋಗಬೇಕು ನಾವು ಅಲ್ಲಿಗೆ. ಆ ಥರ ಅವರು ವ್ಯವಸ್ಥೆ ಮಾಡಿದ್ದಾರೆ ನೀರಲ್ಲಿ.
ಪೀಪು ಪೀಪು
ನೀರಲ್ಲಿ ಕಾಲ ಕಾಲು ತೊಳ್ಕೊಂಡು ಅವ್ರ ದರ್ಶನ ಮಾಡಬೇಕಲ್ಲಿ.
ಪಾರ್ಥ ಹಾಯ್ ಮಾಡು.
ಇದೊಂದು ವಿಶೇಷತೆ ಇದು. ಈ ಬೀದರ್ನಲ್ಲಿರುವ ಗುರುನಾನಕರ ಈ ದೇವಸ್ಥಾನ, ಈ ಒಂದು ಏರಿಯಾ ಏನಾಗಿದೆ ಅಂದರೆ ಮಿನಿ ಪಂಜಾಬ್ ಅಂತ ಕರೆಸ್ಕೊಳ್ತದೆ ಇದು. ಬೀದರ್ನ ಗುರುನಾನಕ್ ಝಿರಾ ಒಂದು ಪವಿತ್ರವಾದ ಸ್ಥಳ ಇದು. ಮತ್ತು ಇದು ದೇಶ ವಿದೇಶಗಳಿಂದ ಕೂಡ ಜನರು ಸಾಗರೋಪಾದಿಗಳಿಂದ ಹರಿದು ಬರ್ತಾರೆ ಇಲ್ಲಿ. ಎಲ್ಲ ಕಡೆಯಿಂದ ಜನ ಬರ್ತಾರೆ ಇಲ್ಲಿ, ಅವ್ರ ದರ್ಶನ ಮಾಡೋಕೆ ಮಾಡಿಕೊಂಡು ಹೋಗ್ತಾರೆ. ಇದು ಪಂಜಾಬ್, ಹರಿಯಾಣ, ರಾಜಸ್ಥಾನ್ ಎಲ್ಲ ಕಡೆಯಿಂದ ಕೂಡ ಬರ್ತಾರೆ. ಮತ್ತು ಇಲ್ಲಿನ ಗುರುದ್ವಾರ ಸಿಖ್ಖರ ಧಾರ್ಮಿಕತೆ ಮತ್ತು ಅವರ ಪರಂಪರೆಗೆ ಅನುಗುಣವಾಗಿ ನಿರ್ಮಾಣ ಮಾಡಿದ್ದಾರೆ. ಇದನ್ನು ಸಿಖ್ಖರು ಪ್ರಥಮ ಗುರುಗಳಾದ ಗುರು ನಾನಕರಿಗೆ ಅರ್ಪಿಸ್ತಾರೆ, ಇದನ್ನು ಅರ್ಪಿಸಲಾಗಿದೆ. ಗುರು ಗುರುದ್ವಾರದ ಒಳಗಡೆ ಪ್ರವೇಶಿಸಬೇಕಂದ್ರೆ ನಾವು ಮೇನಾಗಿ ಹೇಳಬೇಕಂದ್ರೆ ತಲೆಯಲ್ಲಿ ದಸ್ತಿ ಇರಬೇಕು, ಆಮೇಲೆ ಕಾಲು ತೊಳ್ಕೊಂಡು ಹೋಗಬೇಕು. ಇದೊಂದು ಕಂಪಲ್ಸರಿ ಮಾಡ್ತಾರೆ. ಮತ್ತು ಇದು ಅಮೃತ ಕುಂಡದ ಬಗ್ಗೆ ಹೇಳ್ತೀನಿ ಬನ್ನಿ ಇವಾಗ. ಗುರುನಾನಕರು ಇಲ್ಲಿ ಬಂದಾಗ ನೀರಿನ ಅಭಾವ ಇರೋದ್ರಿಂದ ಅವರು ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ಒಂದು ಹೆಬ್ಬೆರಳನ್ನು ನೆಲಕ್ಕೆ ತಾಗಿಸಿ ಮಣ್ಣಿನ ಮೇಲ್ಭಾಗನ ಸ್ವಲ್ಪ ಕದಡಿದ್ರಂತೆ. ಅಲ್ಲಿ ಪವಿತ್ರವಾದ ತಿಳಿಯಾದ ಕುಡಿಯುವ ನೀರಿನ ಕಾರಂಜಿ ಉದ್ಭವ ಆಯಿತು ಅಂತ ಹೇಳ್ತಾರೆ. ಅದೇ ಪವಿತ್ರವಾದ ಈ ಕಾರಂಜಿ ಅಮೃತಕುಂಡ. ಈ ಅಮೃತಕುಂಡನ ಎಷ್ಟೊಂದು ನೀರು ಅಲ್ಲಿ ಅವಾಗಿಂದ ಇಲ್ಲಿವರೆಗೂ ಅದು ಹಾಗೆ ಬಂದಿದೆ. ಅವಾಗಿಂದ ಬೀದರ್ ಬರಗಾಲ ಹೋಯಿತು, ಎಲ್ರಿಗೂ ನೀರಿಂದು ತೊಂದರೆ ಕಮ್ಮಿ ಆಯಿತು ಅಂತ ಹೇಳ್ತಾರೆ. ಹಂಗಾಗಿ ಗುರುನಾನಕ್ ಅವರ ಒಂದು ಪವಾಡಗಳಲ್ಲಿ ಇದು ಒಂದು ಭಾಳಷ್ಟು ವಿಶೇಷವಾದ ಪವಾಡ ಇದು. ಧನ್ಯವಾದಗಳು ಎಲ್ರಿಗೂ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you so much.